ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ವೀಕೆಂಡ್ ಬಂದರೆ ಸಾಕು, ಎಲ್ಲಾದರೂ ಹೋಗಿ ಎಂಜಾಯ್ ಮಾಡಬೇಕೆನ್ನುವ ಪ್ಲ್ಯಾನ್ ರೆಡಿ ಮಾಡುವಂಥ ಯೂತ್ಸ್ಗೆ ಈಗೇನು ಕಮ್ಮಿ ಇಲ್ಲ. ಆದರೆ ಅಂತಹ ವೀಕೆಂಡ್ ಟೂರ್ಗಳು ನಮ್ಮ ಬದುಕಿಗೆ ಅಂತ್ಯವಾಡಬಾರದಷ್ಟೇ. ಘಟ್ಟದ ಮೇಲಿರುವ ಮಂದಿ ಕರಾವಳಿಯತ್ತ ಮುಖ ಮಾಡೋದು ಇದ್ದಿದ್ದೇ. ಅದರಲ್ಲೂ ಕಡಲ್ ನಗರಿಯ ದೇಗುಲ, ಬೀಚ್ಗಳಿಗೆ ತೆರಳಿ ರೆಸಾರ್ಟ್ ಹುಡುಕೋರೆ ಜಾಸ್ತಿ. ಹಾಗೆ ಮೈಸೂರಿನ ಮೂವರು ಯುವತಿಯರು ವೀಕೆಂಡ್ ಕಳೆಯಲು ಉಳ್ಳಾಲದ ಸೋಮೇಶ್ವರ ಉಚ್ಚಿಲದಲ್ಲಿರುವ ವಾಸ್ಕೋ ಬೀಚ್ ರೆಸಾರ್ಟಿಗೆ ಆಗಮಿಸಿದ್ರು. ಇನ್ನೇನು ಇಂದು ಬೆಳಗ್ಗೆ ಹತ್ತೂವರೆ ಗಂಟೆಗೆ ರೆಸಾರ್ಟ್ನಲ್ಲಿರುವಂತಹ ಸ್ವಿಮ್ಮಿಂಗ್ ಪೂಲ್ಗೆ ಇಳಿದಿದ್ದಾರೆ. ತಮ್ಮ ಸ್ವಿಮ್ಮಿಂಗ್ ಪೂಲ್ನ ಅನುಭವ ಇನ್ನಷ್ಟು ಬ್ಯೂಟಿಫುಲ್ ಆಗಿರಲಿ ಅಂತ ಈಜುಕೊಳದ ದಡದಲ್ಲಿ ಮೊಬೈಲ್ ರೆಕಾರ್ಡ್ಗಿಟ್ಟು ನೀರಿಗಿಳಿದಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತು ಕಳೆದಿದ್ದಷ್ಟೇ ಈಜು ಬಾರದ ಯುವತಿಯರು ನೀರಿನಿಂದ ದಡ ಸೇರಲು ಕಷ್ಟಪಟ್ಟಿದ್ದಾರೆ. ನೀರಿನಲ್ಲಿದ್ದ ಟ್ಯೂಬ್ಗಳು ಕೂಡ ಅವರ ಕೈಗೆ ಸಿಗದೆ ಹೋದ್ರಿಂದ ನಿಧಾನವಾಗಿ ನೀರಿನ ಜೊತೆಗೆ ಸಾಹಸಕ್ಕೆ ಇಳಿದಿದ್ದಾರೆ. ದಡ ಸೇರಬೇಕೆನ್ನುವಷ್ಟರಲ್ಲಿ ಉಸಿರುಗಟ್ಟಲು ಆರಂಭಿಸಿದೆ. ಈ ಮೂವರು ಸ್ನೇಹಿತೆಯರು ಪರಸ್ಪರ ರಕ್ಷಣೆಗೆ ಮುಂದಾಗಿದ್ದಾರೆ. ಆದರೆ ಅಷ್ಟೊತ್ತಿಗಾಗಲೇ ಒಬ್ಬೊಬ್ಬರಾಗಿ ನೀರಿನಲ್ಲಿ ಮುಳುಗಲು ಆರಂಭಿಸಿದ್ದಾರೆ. ರಕ್ಷಣೆಗೆ ಮೊರೆಯಿಟ್ಟರೂ ಕೇಳಿಸಿಕೊಳ್ಳಲು ಯಾರೂ ಅಲ್ಲಿರಲಿಲ್ಲ. ರೆಸಾರ್ಟ್ ಸಿಬ್ಬಂದಿಗಳು ಇದ್ಯಾವುದನ್ನು ಗಮನಿಸಲೇ ಇರಲಿಲ್ಲ. ಅತ್ತ ಸಿಸಿಟಿವಿ, ಇತ್ತ ಯುವತಿಯರ ಐಫೋನ್ ಮೊಬೈಲ್ನಲ್ಲಿ ಕೊನೆಗೆ ದಾಖಲಾಗಿದ್ದು ಮೈಸೂರಿನಿಂದ ಬಂದ ಆ ಮೂವರು ಯುವತಿಯರ ದಾರುಣ ಸಾವು. ಸ್ವಲ್ಪ ಹೊತ್ತು ಬಿಟ್ಟು ಈಜುಕೊಳದ ಬಳಿಗೆ ಬಂದ ಸಿಬ್ಬಂದಿಗಳಿಗೆ ರೆಸಾರ್ಟ್ನ ಈಜುಕೊಳದಲ್ಲಿ ಯುವತಿಯರ ದೇಹ ತೇಲುತ್ತಿರುವುದು ಕಂಡುಬಂದಿದೆ. ಕೂಡಲೇ ಉಳ್ಳಾಲ ಪೊಲೀಸರಿಗೆ ಮಾಹಿತಿಯನ್ನ ರವಾನಿಸಿದ್ದಾರೆ. ಸ್ಥಳಕ್ಕೆ ಬಂದಂತ ಪೊಲೀಸರು ಸಿಸಿಟಿವಿ ಸಹಿತ ಎಲ್ಲವನ್ನ ಪರಿಶೀಲನೆ ನಡೆಸಿದ್ದಾರೆ. ಹೀಗೆ ಮೃತಪಟ್ಟ ಯುವತಿಯರನ್ನ ಮೈಸೂರಿನ ಕುರುಬರಹಳ್ಳಿಯ ನಾಲ್ಕನೇ ಕ್ರಾಸ್ನ ಇಪ್ಪತ್ತೊಂದರ ಹರೆಯದ ನಿಶಿತಾ, ಕೆಆರ್ ಮೊಹಲ್ಲದ ನಿವಾಸಿ ಪಾರ್ವತಿ ಹಾಗೂ ದೇವರಾಜ ಮೊಹಲ್ಲದ ಕೀರ್ತನ ಎಂದು ಗೊತ್ತಾಗಿದೆ. ಸ್ವಿಮ್ಮಿಂಗ್ ಪೂಲ್ ಬಳಿ ಅವರ ಚಪ್ಪಲಿ, ಹೊರ ಉಡುಪು, ರೆಕಾರ್ಡ್ಗಿಟ್ಟ ಐಫೋನ್ ಮೊಬೈಲ್ ಸಿಕ್ಕಿದೆ. ಇನ್ನು ರೆಕಾರ್ಡ್ ಆಗುತ್ತಿದ್ದ ಮೊಬೈಲ್ನಲ್ಲಿ ಯಾವ ದೃಶ್ಯ ಸೆರೆಯಾಗಬಾರ್ದಿತ್ತೋ ಅದೇ ದೃಶ್ಯ ಕ್ಯಾಪ್ಚರ್ ಆಗಿದೆ. ವೀಕೆಂಡ್ನಲ್ಲಿ ಎಂಜಾಯ್ ಮಾಡಲು ಬಂದ ಸ್ನೇಹಿತೆಯರು ಅಷ್ಟೇನೂ ದೊಡ್ಡದಲ್ಲದ ಆರು ಅಡಿ ಆಳದ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಮುಳುಗಿ ತನ್ನ ಇಹಲೋಕದ ಪ್ರವಾಸವನ್ನ ಮುಗಿಸಿದ್ದಾರೆ. ಕರಾವಳಿ ಪ್ರವಾಸಕ್ಕೆ ಬರುವವರು ಬೀಚ್, ಸ್ವಿಮ್ಮಿಂಗ್ ಪೂಲ್, ನದಿ ಕಿನಾರೆಗಳಿಗೆ ತೆರಳುವಾಗ ಅಗತ್ಯ ಸುರಕ್ಷತಾ ಕ್ರಮವಿಲ್ಲದೆ ನೀರಾಟಕ್ಕೆ ಇಳಿಯಲೇಬಾರದು ಅನ್ನೋದನ್ನ ಮತ್ತೊಮ್ಮೆ ನಾವು ನಿಮಗೆ ನೆನಪಿಸ್ತಿದ್ದೀವಿ. ಈ ಪ್ರಕರಣದಲ್ಲಿ ಸೋಮೇಶ್ವರ vezco resort ಮಾಲೀಕ ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದೆ. ತಮ್ಮ ರೆಸಾರ್ಟ್ನಲ್ಲಿರುವ ಕೇವಲ ಮೂರು ಯುವತಿಯರಿಗೆ ರಕ್ಷಣೆ ಕೊಡಲು ಸಾಧ್ಯವಾಗದ ಇಂತಹ ರೆಸಾರ್ಟ್ಗಳಿಗೆ ಪೊಲೀಸರು ಬೀಗ ಜಡಿಯುವುದೇ ಸೂಕ್ತ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್.